ಯೇಸುವಿಗೆ ಸ್ತೋತ್ರ. ಇಂದು 24 ಸೆಪ್ಟೆಂಬರ್ 2025. ಎಲ್ಲರಿಗೂ ಸುಪ್ರಭಾತ. ಪೌಲನು ಫಿಲೆಮೋನನಿಗೆ ಬರೆದ ಪತ್ರಿಕೆಯ ಅಧ್ಯಯನಕ್ಕೆ ಎಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಪೌಲನ ಬರವಣಿಗೆಗಳಲ್ಲಿ ಫಿಲೆಮೋನನಿಗೆ ಬರೆದ ಪತ್ರಿಕೆಯು ವೈಶಿಷ್ಟ್ಯತೆಯಿಂದ ಕೂಡಿದ ಒಂದು ಪತ್ರಿಕೆಯಾಗಿದೆ. ಪೌಲನು ರೋಮನ್ ಸೆರೆವಾಸವನ್ನು ಅನುಭವಿಸುತ್ತಿರುವ ಸಮಯದಲ್ಲಿ ಈ ಪತ್ರಿಕೆಯನ್ನು ಬರೆದದ್ದರಿಂದ ಈ ಪತ್ರಿಕೆಯನ್ನು ಸಹ ಸೆರೆಮನೆಯ ಪತ್ರಿಕೆ ಎಂದು ಪರಿಗಣಿಸಲಾಗುತ್ತದೆ. ಈ ಪತ್ರಿಕೆಯ ಇನ್ನೊಂದು ವೈಶಿಷ್ಟ್ಯತೆ ಅನ್ನುವಂಥದ್ದು, ಪೌಲನು ವೈಯಕ್ತಿಕವಾಗಿ ಒಬ್ಬ ವ್ಯಕ್ತಿಗೆ ಬರೆದ ಏಕೈಕ ಸೆರೆಮನೆ ಪತ್ರಿಕೆ ಅನ್ನುವಂಥದ್ದು. ಪೌಲನ ಇತರೆ ಸೆರೆಮನೆಯ ಪತ್ರಿಕೆಗಳಲ್ಲಿ ಹಾಗೂ ಪೌಲನು ಬರೆದ ಬೇರೆ ಪತ್ರಿಕೆಗಳಲ್ಲಿ ಇರುವಂತೆ ಸೈದ್ಧಾಂತಿಕವಾದ ಬೋಧನೆಯನ್ನು ನಾವು ಫಿಲೆಮೋನನ ಪತ್ರಿಕೆಯ ಬರವಣಿಗೆಗಳಲ್ಲಿ ಕಾಣದೆ ಹೋದಾಗ್ಯೂ, ಅತಿ ಪ್ರಾಮುಖ್ಯವಾದ ಪ್ರತಿ ಕ್ರೈಸ್ತರು ತಮ್ಮ ದೈನಂದಿನ ಜೀವಿತದಲ್ಲಿ ಅಳವಡಿಸಿಕೊಳ್ಳಬೇಕಾದ ಪ್ರಾಯೋಗಿಕ ಬೋಧನೆಯ ಕುರಿತಾಗಿ ಪೌಲನು ಈ ಪತ್ರಿಕೆಯ ಬರವಣಿಗೆಗಳ ಮೂಲಕ ಫಿಲೆಮೋನನಿಗೆ ಹಾಗೂ ಈ 21ನೇ ಶತಮಾನದಲ್ಲಿ ಜೀವಿಸುತ್ತಿರುವ ನಮಗೂ ತಿಳಿಸುವಂಥದ್ದನ್ನು ನೋಡುತ್ತೇವೆ. ಈ ಪ್ರಾಯೋಗಿಕ ಸಂದೇಶ ಅನ್ನುವಂಥದ್ದು ಕ್ರೈಸ್ತರು ಒಬ್ಬರನ್ನೊಬ್ಬರು ಕ್ಷಮಿಸಬೇಕೆಂಬ ಸತ್ಯವನ್ನು ಈ ಬರವಣಿಗೆಯ ಮೂಲಕ ಪ್ರತಿಪಾದಿಸುವಂಥದ್ದು. ಪೌಲನು ಎಫೆಸ ಸಭೆಗೆ ಹಾಗೂ ಕೊಲೊಸ್ಸೆ ಸಭೆಗೆ ಪತ್ರಿಕೆಯನ್ನು ಬರೆದಿರುವಾಗಲೂ ಕ್ಷಮಿಸುವುದರ ಕುರಿತಾಗಿ ಬರೆದಿರುವಂಥದ್ದನ್ನು ಕಾಣುತ್ತೇವೆ. ಎಫೆಸ ಪತ್ರಿಕೆ 4ನೇ ಅಧ್ಯಾಯದ 32ನೇ ವಾಕ್ಯ ಹಾಗೂ ಎಫೆಸ ಪತ್ರಿಕೆ 5ನೇ ಅಧ್ಯಾಯದ 1ನೇ ವಾಕ್ಯದಲ್ಲಿ ಪೌಲನು ಬರೆದಿರುವಂಥದ್ದು, ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ಇರ್ರಿ, ದೇವರು ನಿಮಗೆ ಕ್ರಿಸ್ತನಲ್ಲಿ ಕ್ಷಮಿಸಿದ್ದಾನಲ್ಲ. ಹಾಗೆಯೇ ಕೊಲೊಸ್ಸೆ ಪತ್ರಿಕೆ 3ನೇ ಅಧ್ಯಾಯದ 13ನೇ ವಾಕ್ಯದಲ್ಲಿ ಪೌಲನು ಬರೆದಿರುವಂಥದ್ದು, ಮತ್ತೊಬ್ಬರ ಮೇಲೆ ತಪ್ಪು ಹೊರಿಸುವುದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಒಬ್ಬರಿಗೊಬ್ಬರು ಸೈರಿಸಿಕೊಂಡು ಕ್ಷಮಿಸಿರಿ, ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆ ನೀವು ಕ್ಷಮಿಸಿರಿ.
ಸತ್ಯವೇದವು ಕಲಿಸುವ ಒಂದು ಅದ್ಭುತವಾದ ಸತ್ಯ ಅನ್ನುವಂಥದ್ದು ದೇವರು ಕ್ಷಮಿಸುವ ದೇವರು ಅನ್ನುವಂಥದ್ದು. ಯೆಹೋವನು ಮೋಶೆಗೆ ತನ್ನನ್ನು ತಾನೇ ಪರಿಚಯಪಡಿಸಿಕೊಂಡದ್ದು, ಯೆಹೋವ ಯೆಹೋವ ಕನಿಕರವು ದಯೆಯು ಉಳ್ಳ ದೇವರು, ದೀರ್ಘಶಾಂತನು, ಪ್ರೀತಿಯು ನಂಬಿಕೆಯು ಉಳ್ಳವನು, ಸಾವಿರ ತಲೆಗಳವರೆಗೆ ದಯೆ ತೋರಿಸುವವನು, ದೋಷಪರಾಧ ಪಾಪಗಳನ್ನು ಕ್ಷಮಿಸುವವನು ಎಂಬುದಾಗಿ. ವಿಮೋಚನಾ ಕಾಂಡ 34ನೇ ಅಧ್ಯಾಯದ 7ನೇ ವಾಕ್ಯ. ಲೂಕನು ಬರೆದ ಸುವಾರ್ತೆ 15ನೇ ಅಧ್ಯಾಯದ 11ರಿಂದ 32 ವಾಕ್ಯಗಳಲ್ಲಿ ಯೇಸು ಹೇಳಿದಂತಹ ತಂದೆಯ ಹಾಗೂ ಇಬ್ಬರ ಮಕ್ಕಳ ಸಾಮ್ಯ ಕ್ಷಮಾಪಣೆಗೆ ಇದಕ್ಕಿಂತಲೂ ಉತ್ತಮವಾದ ಬೇರೊಂದು ಉದಾಹರಣೆಯನ್ನು ಈ ಲೋಕದಲ್ಲಿ ಬೇರೆಲ್ಲಿಯೂ ಕಾಣಸಿಗುವುದಿಲ್ಲ. ಕಿರಿಯ ಮಗನು ತನಗೆ ಲಭಿಸಬೇಕಾಗಿದ್ದ ಪಾಲನ್ನು ತಂದೆಯಿಂದ ತೆಗೆದುಕೊಂಡು ಮನೆಯಿಂದ ಹೊರಟು ಹೋಗಿ ಹಣವು ತೀರಿ ಹೋಗುವವರೆಗೆ ನೀತಿಗೆಟ್ಟ ಜೀವಿತವನ್ನು ಜೀವಿಸಿ ತಿನ್ನಲು ಏನೂ ಸಿಗದೇ ಇದ್ದಾಗ ಕೊನೆಗೆ ಅವನಿಗೆ ಪ್ರಜ್ಞೆ ಬಂದು, ನನ್ನ ತಂದೆಯ ಮನೆಯಲ್ಲಿರುವ ಕೂಲಿಯಾಳುಗಳು ಬೇಕಾದಷ್ಟು ಆಹಾರವನ್ನು ಸೇವಿಸುತ್ತಿರುವಾಗ ನಾನಾದರೂ ಇಲ್ಲಿ ಹಸಿವೆಯಿಂದ ಸಾಯುತ್ತಿದ್ದೇನೆ. ಅವನು ತಂದೆಯ ಮನೆಗೆ ಹಿಂತಿರುಗಿ ಹೋಗುವುದಕ್ಕೆ ತೀರ್ಮಾನಿಸಿದನು. ಅವನು ತಂದೆಯಿಂದ ಕ್ಷಮಾಪಣೆಯನ್ನು ನಿರೀಕ್ಷಿಸದೆ ಕೂಲಿಯಾಳುಗಳಲ್ಲಿ ಒಬ್ಬನನ್ನಾಗಿ ನನ್ನನ್ನು ಸ್ವೀಕರಿಸು ಎಂಬ ಮನವಿಯೊಂದಿಗೆ ಹೋಗುತ್ತಿರಲಾಗಿ ದೂರದಿಂದಲೇ ಮಗನ ಬರುವಿಕೆಯನ್ನು ಗಮನಿಸಿದ ತಂದೆ ತಡಮಾಡದೆ ಓಡಿ ಹೋಗಿ ಅವನನ್ನು ಅಪ್ಪಿಕೊಂಡು ಅವನಿಗೆ ಶ್ರೇಷ್ಠವಾದ ನಿಲುವಂಗಿಯನ್ನು ತೊಡಿಸಿ ದೊಡ್ಡ ಔತಣವನ್ನು ಸಿದ್ಧಪಡಿಸಿದನು. ಈ ಒಂದು ಸಾಮ್ಯದ ಮೂಲಕ ಯೇಸು ಕ್ರಿಸ್ತನು ಫರಿಸಾಯರಿಗೆ, ಶಾಸ್ತ್ರಿಗಳಿಗೆ ಹೇಳಿದ್ದೇನೆಂದರೆ, ತಂದೆಯಾದ ದೇವರು ತನ್ನ ಕಡೆಗೆ ತಿರುಗಿ ಬರುವವರನ್ನು ಸಂಪೂರ್ಣವಾಗಿ ಉದಾರವಾಗಿ ತವಕದಿಂದ ಕ್ಷಮಿಸುವವನು ಎಂಬುದಾಗಿ. ಪ್ರಿಯರೇ, ನಾನು ಪ್ರಾರಂಭದಲ್ಲಿ ಹೇಳಿದಂತೆ ಕ್ರೈಸ್ತ ಜೀವಿತ ಅನ್ನುವಂಥದ್ದು ಪರಸ್ಪರ ಕ್ಷಮಿಸುವಂತಹ ಜೀವಿತವಾಗಿದೆ. ಪೌಲನು ಎಫೆಸ ಮತ್ತು ಕೊಲೊಸ್ಸೆ ವಿಶ್ವಾಸಿಗಳಿಗೆ ಹೇಳಿದಂತೆ, ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆ ನೀವು ಕ್ಷಮಿಸಿರಿ. ಪೌಲನು ಫಿಲೆಮೋನನ ಪತ್ರಿಕೆಯ ಮೂಲಕ ಕೊಡುವಂತಹ ಪ್ರಾಯೋಗಿಕ ಆಧ್ಯಾತ್ಮಿಕ ಬೋಧನೆ ಅನ್ನುವಂಥದ್ದು ಕ್ಷಮಾಪಣೆಯ ಬೋಧನೆ. ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯದಲ್ಲಿ ಯೇಸು ಕಲಿಸಿದ ಪ್ರಾರ್ಥನೆಯಲ್ಲಿ 5ನೇ ಸಾಲಿನ ಪ್ರಾರ್ಥನೆ, ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸಿದಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸು.
ಈ ಸಾಲಿನ ವಿವರಣೆಯನ್ನು ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯದ 14, 15 ವಾಕ್ಯಗಳಲ್ಲಿ ಕಾಣುವಂಥದ್ದು. ನೀವು ಜನರ ತಪ್ಪುಗಳನ್ನು ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ನಿಮ್ಮ ತಪ್ಪುಗಳನ್ನು ಕ್ಷಮಿಸುವನು. ಆದರೆ ನೀವು ಜನರ ತಪ್ಪುಗಳನ್ನು ಕ್ಷಮಿಸದೆ ಹೋದರೆ ನಿಮ್ಮ ತಂದೆ ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ. ಪ್ರಿಯರೇ, ಈ ಮುಂಜಾನೆಯಲ್ಲಿ ಈ ಅಧ್ಯಯನದ ಮೂಲಕ ಸರ್ವಶಕ್ತನಾದ ದೇವರು ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ.